ಅತ್ತೆ, ನಾನು ನನ್ನ ಗಂಡನಿಗಾಗಿ ಮತ್ತು ನನಗಾಗಿ ಮಾತ್ರ ಅಡುಗೆ ಮಾಡುತ್ತೇನೆ. ನಂದಿಗೆ ಅಡುಗೆ ಮಾಡುವುದಿಲ್ಲ. ನಂದಿ ಕೂಡ ಮದುವೆಯಾಗಿದ್ದಾಳೆ. ಆದುದರಿಂದ ಅವಳು ಪ್ರತಿದಿನ ಇಲ್ಲಿಗೆ ತನ್ನ ಮನೆಗೆ ಬರುವುದು ಅಗತ್ಯವಿಲ್ಲ. ಸೊಸೆ, ನಾನು, ಸ್ನೇಹ ಮತ್ತು ಚಾಚಾ ರಮಾ ತಾಯಿಯ ಕಣ್ಣುಗಳನ್ನು ಭೇಟಿಯಾದವು. ಇಬ್ಬರೂ ಬಹು ಭಯದಿಂದ ಬಾಗಿಲು ಕಡೆ. ಆದರೆ ಅವಳ ಮುಂದೆ ಸ್ನೇಹಾಳ ಗಂಡ ಆಕಾಶ್ ಅವಳನ್ನು ಕೋಪದಿಂದ ಅಗಲವಾದ ಕಣ್ಣುಗಳಿಂದ ನೋಡುತ್ತಿದ್ದ. ತನ್ನ ಅಳಿಯ ಇದ್ದಕ್ಕಿದ್ದಂತೆ ಕೋಪಗೊಂಡಿದ್ದನ್ನು ನೋಡಿ ಸ್ನೇಹಾಳ ತಾಯಿ ಭಯಭೀತಳಾದರು. ಆದರೂ ಧೈರ್ಯ ಮಾಡಿಕೊಂಡು ಅಳಿಯನನ್ನು ಕೇಳಿದಳು, ಬಾಪು, ಯಾವ ರೀತಿಯ ಅಳಿಯ ಇದು, ಯಾವ ರೀತಿಯ ಚೀಲ? ಆಕಾಶ್, ಅತ್ತೆ, ಈ ಚೀಲ ಎಂದ. ನಾನು ವಾಪಸ್ ಹೋಗುತ್ತೇನೆ. ಅಳಿಯನ ಮಾತು ಕೇಳಿ ರಮಾ ತಾಯಿ, ಅಳಿಯ ಬಾಪು, ಬಾಯಿ ಮುಚ್ಚಿಕೊಂಡು ಇರು ಎಂದಳು. ನೀವು ತುಂಬಾ ಮಾತನಾಡುತ್ತಿದ್ದೀರಿ. ನಿಮ್ಮ ನಾಲಿಗೆಯಲ್ಲಿ ಮೂಳೆ ಇದೆಯಾ? ನೀವು ನನ್ನ ಮಗಳ ಬಗ್ಗೆ ಮಾತನಾಡುತ್ತಿದ್ದೀರಿ. ಅವಳು ನನ್ನ ಮಗಳು. ಆದುದರಿಂದ ಮಾತನಾಡುವ ಮೊದಲು ಅವರ ಬಗ್ಗೆ ಯೋಚಿಸಿ. ನಿಮ್ಮ ಮನೆಯ ಸೇವಕಳಲ್ಲ ಅವಳು. ನೀವು ಮದುವೆಯಾಗಿದ್ದೀರಿ ಎಂದ ಮಾತ್ರಕ್ಕೆ ನೀವು ಅವಳ ಜೊತೆ ಹೇಗೆ ಬೇಕಾದರೂ ಇರಬಹುದು ಎಂದಲ್ಲ. ನಾವು ಇನ್ನೂ ಜೀವಂತವಾಗಿದ್ದೇವೆ. ನಮ್ಮ ಮಗಳ ಜೊತೆ ನೀವು ಏನು ತಪ್ಪು ಮಾಡೋಕೆ ಸಾಧ್ಯವಿಲ್ಲ. ಅರ್ಥವಾಯಿತೇ? ಆಕಾಶ್, ಹೌದು ಅತ್ತೆ, ನನಗೆ ತುಂಬಾ ಚೆನ್ನಾಗಿ ಅರ್ಥವಾಗಿದೆ. ಮತ್ತು ಇಲ್ಲಿಯವರೆಗೂ ನನಗೆ ಅರ್ಥವಾಗಿದ್ದು ಇಂದು ನಿಮ್ಮ ಮಾತು ಕೇಳಿ ನಿಮ್ಮ ಮುಖ ನೋಡಿದ ನಂತರ ಅರ್ಥ ಮಾಡಿಕೊಂಡೆ ಎಂದನು. ಒಬ್ಬ ತಾಯಿ ಹೀಗಿದ್ದರೆ ತನ್ನ ಮಗಳಿಂದ ಒಳ್ಳೆಯದನ್ನೇ ನಿರೀಕ್ಷಿಸುತ್ತಾಳೆ. ಅರ್ಥಹೀನವಾಗಿದೆ ನೀವು ಹೇಳಿದ್ದು, ನೀವು ಕೇಳಿದ್ದು ಸರಿ. ನೀವು ನಿಮ್ಮ ಮಗಳನ್ನು ಮಾರಿಲ್ಲ. ಹೀಗಾಗಿ ನಿಮ್ಮ ಮಗಳನ್ನು ನಿಮ್ಮ ಜೊತೆ ಇಟ್ಟುಕೊಂಡು ಹುಷಾರಾಗಿ. ನೀವು ಮತ್ತೆ ನನ್ನ ಬಾಗಿಲ ಬಳಿಗೆ ಕಾಲಿಡಲು ಪ್ರಯತ್ನಿಸಬೇಡಿ. ನನ್ನಷ್ಟು ಕೆಟ್ಟವರು ಯಾರೂ ಇರುವುದಿಲ್ಲ. ನೀವು ಹಗಲು ರಾತ್ರಿ ಮೆಹರಿನಲ್ಲಿ ಉಳಿಯುವ ಹವ್ಯಾಸಿನಿಯಾಗಿದ್ದೀರಾ. ಅತ್ತೆ, ನನ್ನ ಅತ್ತೆ ಮಾವ ಮಾತ್ರ ಮಲಗಿದ್ದಾರೆ. ನೀವು ಮೆಹರ್ ಹತ್ತಿರದಲ್ಲಿ ಇದ್ದೀರಿ ಎಂಬ ಅಂಶದ ಲಾಭವನ್ನು ಸಂಪೂರ್ಣವಾಗಿ ನೀವು ಪಡೆದುಕೊಂಡಿದ್ದೀರಿ. ಆಗ ಅನಿಸಿದಾಗ ನೀವು ಮುಖ ಮೇಲೆತ್ತಿ ಹೊರಟು ಹೋಗುತ್ತೀರಿ. ನಿಮಗೆ ನಾಚಿಕೆಯಿಲ್ಲ. ನಿಮಗೆ ನಮ್ಮ ಮನೆ. ನಿಮ್ಮ ಪ್ರಪಂಚ, ಇತರರ ಸಂತೋಷ ದುಃಖಗಳೊಂದಿಗೆ ಯಾವುದೇ ಸಂಬಂಧವಿರುವುದಿಲ್ಲ. ಇಂದಿನಿಂದ ನೀವು ಶಾಶ್ವತವಾಗಿ ಇಲ್ಲೇ ಇರುತ್ತೀರಿ. ನಿಮಗೆ ನನ್ನ ಜೊತೆ, ಕುಟುಂಬದವರ ಜನರ ಜೊತೆ, ನಮ್ಮ ಮನೆಯವರ ಜೊತೆ ಇರುವುದು ಸಂಬಂಧವಿಲ್ಲ. ಹೀಗೆ ಹೇಳುತ್ತಾ ಪ್ರಕಾಶ್ ಅವನತ್ತ ನೋಡುತ್ತಾ ತಮ್ಮ ಮನೆಗೆ ಹೋಗಲು ಹಿಂದಿರುಗಿದನು. ಇಲ್ಲಿಯವರೆಗೂ ಪ್ರೀತಿಯಿಂದ. ಅಷ್ಟೊತ್ತಿಗಾಗಲೇ ಸ್ನೇಹಾಳ ತಂದೆ ಸುಭಾಷ್ ರಾವ್, ಅಳಿಯ ಒಂದು ನಿಮಿಷ, ಬಾಪು ಒಂದು ನಿಮಿಷ ಇರು. ನಿಖರವಾಗಿ ಏನಾಯಿತು? ಅವರಿಬ್ಬರನ್ನು ಸುಮ್ಮನೆ ಬಿಡು. ಕನಿಷ್ಠ ಪಕ್ಷ ನನ್ನ ಜೊತೆ ಮಾತನಾಡಿ. ಸಮಸ್ಯೆ ಏನೆಂದು ನೋಡಿ. ಮಾವನ ಮಾತು ಕೇಳಿ ಆಕಾಶನಿಗೆ ಸ್ವಲ್ಪ ಬೇಸರವಾಯಿತು. ಮತ್ತೆ ಮಾವನ ಮಕ್ಕಳು ಒಂಟಿಯಾಗಿ. ಆಕಾಶ್ ಮನೆಯ ಜವಾಬ್ದಾರಿಯನ್ನು ಮಾವನದಲ್ಲ ಅತ್ತೆಯದೆಂದು ತಿಳಿದಿತ್ತು. ಅವನು ಸಾಮಾನ್ಯವಾದವನು. ಮತ್ತೆ ಸೀಮಿತಕ್ಕೆ ಬಂದ ಆಕಾಶ್ ತನ್ನ ಅತ್ತೆ ಮಾವಂದಿರಿಗೆ, ಅಪ್ಪ, ನನಗೆ ಗೊತ್ತು. ನನ್ನ ಮನೆ ಹತ್ತಿರ 5 ನಿಮಿಷ ದೂರದಲ್ಲಿದೆ. ಮದುವೆಯಾಗಿ ಒಂದು ವರ್ಷ ತುಂಬಿದೆ. ಮದುವೆ ಆದ ನಂತರ ಸ್ನೇಹ ತನ್ನ ಅತ್ತೆ ಮಾವಂದಿರ ಜೊತೆ ಒಂದು ದಿನವೂ ಇರಲಿಲ್ಲ.
ಅವಳು ಬೆಳಗ್ಗೆ ಎದ್ದು ತನ್ನ ತಾಯಿಯ ಮನೆಗೆ ಬರುತ್ತಾಳೆ ಮತ್ತು ರಾತ್ರಿಯಲ್ಲಿ ಮಲಗಲು ಮನೆಗೆ ಹಿಂದಿರುಗುತ್ತಾಳೆ. ಮತ್ತೆ ಅವಳು ಪ್ರತಿದಿನ ಹೇಗೆ ಮಾಡುತ್ತಾರೆ. ಮನೆಯಲ್ಲಿ ತಾಯಿ ಒಬ್ಬರೇ, ಅಪ್ಪ ಇನ್ನಿಲ್ಲ. ನಾನು ಬೆಳಗ್ಗೆ ಕಚೇರಿಗೆ ಹೋಗುತ್ತೇನೆ. ಆದರೆ ಸ್ನೇಹ ಎಂದಿಗೂ ನನ್ನ ತಾಯಿಯ ಬಗ್ಗೆ ಯೋಚಿಸೇ ಇಲ್ಲ. ನನ್ನ ತಾಯಿಯು ತನ್ನ ನಡವಳಿಕೆಯ ಬಗ್ಗೆ ಏನನ್ನೂ ಹೇಳುವುದಿಲ್ಲ ಎಂದು ಯೋಚಿಸಿ ಅವಳು ಹಾಗೆ ವರ್ತಿಸಲು ಯಾವುದೇ ಕಾರಣವಿಲ್ಲ. ನಿಧಾನವಾಗಿ ತನ್ನ ಜವಾಬ್ದಾರಿಗಳನ್ನು ಅರ್ಥಮಾಡಿಕೊಳ್ಳಲು ಪ್ರಾರಂಭಿಸುತ್ತಾಳೆ ಎಂದು ಯೋಚಿಸಿದ್ದೆ. ಆದರೆ ಇಲ್ಲಿ ಅವಳಿಗೆ ಏನೂ ಅರ್ಥವಾಗುತ್ತಿಲ್ಲ. ಪ್ರತಿದಿನ ಅಮ್ಮನೆಗೆ ಬರುವುದು ಒಳ್ಳೆಯದಲ್ಲ. ಒಮ್ಮೆ ಹೇಳಿ. ಅಮ್ಮ ಒಮ್ಮೆ ಮತ್ತು ಎರಡು ಬಾರಿ ಅವಳನ್ನು ತಾಯಿಯ ಮನೆಗೆ ಬರುವುದನ್ನು ತಡೆದಿದ್ದರು. ಆ ಸಮಯದಲ್ಲಿ ತಾಯಿಯೊಂದಿಗೆ ಎಷ್ಟು ಜಗಳವಾಡಿದ್ದಾರೆಂದು ನಿಮಗೆ ತಿಳಿದಿರಬೇಕು. ಆದರೆ ಇಂದು ಇವತ್ತು ನಾನು ಅವಳ ತಾಯಿಯ ಮನೆಗೆ ಹೋಗಲು ಬಯಸುವುದಿಲ್ಲ. ನಾನು ಅವಳ ತಾಯಿಯ ಮನೆಗೆ ಹೋಗಬೇಡ ಎಂದೆ. ಆದರೆ ನನ್ನ ತಾಯಿಗೆ ಹುಷಾರಿಲ್ಲ, ತೀವ್ರವಾದ ಜ್ವರ ಇದೆ, ಯಾವುದೇ ಕೆಲಸ ಮಾಡಲು ಸಾಧ್ಯವಿಲ್ಲ. ಆದ ಕಾರಣ ಅವಳ ತಾಯಿಯ ಮನೆಗೆ ಹೋಗಬೇಡಿ ಎಂದು ನಾನು ಆಫೀಸಿಗೆ ಹೋಗಿದ್ದೆ. ನಾನು ಆಫೀಸಿಗೆ ಹೋದ ತಕ್ಷಣ ಅವಳು ಹೊರಟು ಬಂದಿದ್ದಾಳೆ. ಈಗ ಹೇಳಿ, ನಾನು ಅಂತಹ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು? ನನ್ನ ತಾಯಿ ಈಗ ಈ ರೀತಿ ಸತ್ತರೂ ನಾನು ಅದನ್ನು ಬಾಗಿಲಲ್ಲಿ ಬಿಡಬೇಕೇ? ಅಳಿಯನ ಮಾತು ಕೇಳಿ ಮಾವ ಸುಮ್ಮನಾದ. ಅವರು ಹೇಳಿದ ಪ್ರತಿಯೊಂದು ಮಾತು ಸರಿಯಾಗಿತ್ತು. ಅವನು ತನ್ನ ಸ್ಥಳದಲ್ಲಿ ಇದ್ದನು. ಆಕಾಶನಂತೆ ಸುಭಾಷ್ ರಾವ್ ಕೂಡ ತನ್ನ ಹೆಂಡತಿ, ಹೆಣ್ಣು ಮಕ್ಕಳ ಮುಂದೆ ಅಸಹಾಯಕನಾಗಿದ್ದರು. ಅವರ ಮಗಳು ಸ್ನೇಹ ಅವರ ಮಾತನ್ನು ಕೇಳುತ್ತಿರಲಿಲ್ಲ. ಅವರ ಹೆಂಡತಿಯೂ ಕೇಳುತ್ತಿರಲಿಲ್ಲ. ಆದರೆ ಅವರ ಮಗ ಅಲ್ಲಿ ಕುಳಿತಿದ್ದಾನೆ. ತಂಗಿ ಮತ್ತು ತಾಯಿಯ ಮೇಲೆ ತುಂಬಾ ಕೋಪ ಬಂತು. ಆಕಾಶ್ಗೆ ವಿವರಿಸಿ ಮನೆಗೆ ಕಳುಹಿಸಿದ್ದನು. ಮನೆಗೆ ಬಂದು ಅವನು ನೇರವಾಗಿ ಹಾಲಿನಲ್ಲಿ ಕುಳಿತಿದ್ದು ತನ್ನ ತಾಯಿ ಮತ್ತು ಸಹೋದರರ ಬಳಿಗೆ ಹೋಗಿ ಆಕಾಶನ ನಡವಳಿಕೆಯನ್ನು ದುಃಖದಿಂದ ಚರ್ಚಿಸಿದನು. ಸ್ನೇಹ ಅಳುತ್ತಾ ತನ್ನ ದುಃಖವನ್ನು ತನ್ನ ತಾಯಿಗೆ ಹೇಳುತ್ತಿದ್ದಳು. ಅಮ್ಮ, ಇದೆಲ್ಲವೂ ನನ್ನ ಅತ್ತೆಯಿಂದಲೇ ಎಂದು ಹೇಳಿದಳು. ಮತ್ತೆ ಅನಾರೋಗ್ಯ ಸರಿ ಇಲ್ಲ ಎಂದು ನಡುವೆ ಜಗಳ ಹಚ್ಚಲು ಅವರು ಉದ್ದೇಶಪೂರ್ವಕವಾಗಿ ಅಸ್ತವ್ಯಸ್ತಳಂತೆ ನಡೆಯುತ್ತಾಳೆ. ತಂಗಿಯ ಮಾತುಗಳನ್ನು ಕೇಳಿದ ಸಾಗರ್ ಕೋಪದಿಂದ ತನ್ನ ಹೆಂಡತಿಗೆ ರಾಧಾಳಿಗೆ ಕರೆ ಮಾಡಿ, ರಾಧಿಕಾ, ಇಂದಿನಿಂದ ನೀನು ಈ ಮನೆಯಲ್ಲಿ ನನಗೆ, ನಿನಗೆ, ಅಪ್ಪ ಮತ್ತು ಅಮ್ಮನಿಗೆ ಮಾತ್ರ ಅಡಿಗೆ ಮಾಡುತ್ತೀಯ. ನಾವು ನಾಲ್ವರಿಗೆ ಎಷ್ಟು ಬೇಕೋ ಅಷ್ಟು ಸಂಪಾದಿಸಬೇಕು. ನೀನು ಐದನೇ ವ್ಯಕ್ತಿಗೆ ಅಡಿಗೆ ಮಾಡಲು ಅಗತ್ಯವಿಲ್ಲ. ಯಾವುದೇ ಕೆಲಸ ಅಥವಾ ಯಾವುದೇ ಸೇವೆ ಮಾಡುವ ಅಗತ್ಯವಿಲ್ಲ. ಯಾರ ಸೇವಕನೂ ಅಲ್ಲ. ಮಗನು ಇದ್ದಕ್ಕಿದ್ದಂತೆ ಬದಲಾದ ರೀತಿಯನ್ನು ನೋಡಿದ ರಮಾ ತಾಯಿ ಆಗ ಆಘಾತಗೊಂಡಳು ಮತ್ತು ಆಶ್ಚರ್ಯಚಕಿತಳಾದಳು. ತಮ್ಮ ಮಗ ಸಾಗರನಿಗೆ ಓ ಓ ಆಕಾಶ್, ಸಾಗರ್ ಎಂದಳು. ಹೋಗಿದ್ದಾರೆ. ಇದು ಹೀಗೆ ಮುಂದುವರಿದರೆ ಒಂದು ದಿನ ವಿಚ್ಛೇದನ ಪತ್ರಗಳು ಅವರ ಮುಖಕ್ಕೆ ಎಸೆದು ಹೊರಟು ಹೋಗುತ್ತಾರೆ. ಆ ಸಮಯದಲ್ಲಿ ನೀನು ಏನನ್ನೂ ಮಾಡಲು ಸಾಧ್ಯವಾಗುವುದಿಲ್ಲ. ನಿಮ್ಮ ನಡವಳಿಕೆಯು ಸ್ನೇಹಳ ಮನೆ ಮತ್ತು ಜೀವನವನ್ನು ಹಾಳು ಮಾಡುತ್ತದೆ. ಹತ್ತಿರದಲ್ಲಿ ಇದ್ದ ತಾಯಿ ಮಾತ್ರಕ್ಕೆ ನೀವು ಯಾವಾಗ ಬೇಕಾದರೂ ಮುಖ ಎತ್ತಿ ಮನೆಗೆ ಬರುತ್ತೀರಿ ಎಂದರ್ಥ ಅಲ್ಲ. ಕೆಲವು.
ವಿಧಾನವಿದೆ. ಕೆಲವು ತಿಂಗಳು ಬರುತ್ತೇವೆ, ಕೆಲವು ತಿಂಗಳ ವಿಧಾನಗಳಿವೆ. ಕೆಲವೊಮ್ಮೆ ಪ್ರತಿ 2 ತಿಂಗಳಿಗೊಮ್ಮೆ ನನ್ನ ತಾಯಿಯ ಮನೆಗೆ ಬರಬೇಕು ಮತ್ತು ನಾನು ಬಂದಾಗ ನನ್ನ ಅತ್ತೆಯಂದಿರ ಜವಾಬ್ದಾರಿಗಳನ್ನು ಸರಿಯಾಗಿ ಪೂರೈಸಬೇಕು. ಅಥವಾ ಆರೋಗ್ಯ ಪೀಡಿತ ಅತ್ತೆಯನ್ನು ಮನೆಯಲ್ಲಿ ಒಂಟಿಯಾಗಿ ಬಿಡುವುದು, ಅವಳಿಗೆ ಇದ್ದಕ್ಕಿದ್ದಂತೆ ಏನಾದರೂ ಸಂಭವಿಸಿದರೆ, ಮನೆಯಲ್ಲಿ ಮೂರ್ಛೆ ಹೋದರೆ, ಸತ್ತರೆ ಜನರು ನಿಮ್ಮ ಮಗಳ ಮೇಲೆ ಉಗುಳಲು ಅಂಜುವುದಿಲ್ಲ. ಒಮ್ಮೆ ನೀವು ಆಕಾಶನ ತಾಯಿಯವರ ಬಗ್ಗೆ ಯೋಚಿಸಿ, ಅವಳ ನೋವನ್ನು ನೀವು ಅರ್ಥಮಾಡಿಕೊಳ್ಳಿ. ನಿಮ್ಮ ಮಗಳು ಅತ್ತಿಗೆ ಮಾಡಿದಂತೆ ನಿಮ್ಮ ಸೊಸೆ ನಿಮಗೂ ಮಾಡಿದರೆ ನಿಮಗೆ ಹೇಗೆ ಅನಿಸುತ್ತೆ? ನೀವು ಇಡೀ ಮನೆಯನ್ನು ನಿಮ್ಮ ತಲೆಯ ಮೇಲೆ ಹೊತ್ತುಕೊಂಡು ಗೊಂದಲ ಸೃಷ್ಟಿಸಲು ಪ್ರಾರಂಭಿಸುತ್ತಿದ್ದೀರಿ. ನೀವು ಅವಳನ್ನು ಇಡೀ ಜಗತ್ತಿನಲ್ಲಿ ನೀವು ಹಾಗೆ ಮಾಡುತ್ತಿದ್ದೆ. ನೀವು ಅವಳನ್ನು ಲೋಕದಲ್ಲಿ ಬೈಯುತ್ತಿದ್ದೆ, ಅವಳನ್ನು ಕೆಣಕುತ್ತಿದ್ದೆ. ಅವಳನ್ನು ನೀವು ಸಾವಿರ ಬಾರಿ ಅವಮಾನಿಸುತ್ತಿದ್ದರೂ ಅವಳು ಹೆತ್ತವರನ್ನು ಬೈಯುತ್ತಿದ್ದೆ. ಸ್ವಂತ ಮಗಳ ಬಗ್ಗೆ ನಿಮ್ಮಿಂದ ಒಂದು ಮಾತು ಬರುತ್ತಿರಲಿಲ್ಲ. ನೀವು ನಿಮ್ಮನ್ನು ನಿಂದಿಸಲು ಬಿಡುವುದಿಲ್ಲ. ನೀವು ನಿಮ್ಮ ಸ್ವಂತ ಸಂಸ್ಕಾರದ ಬಗ್ಗೆ ಬೆರಳು ಎತ್ತುತ್ತಿರಲಿಲ್ಲ. ಇವತ್ತು ನಾನು ರಾಧಿಕಾಳಿಗೆ ಏನು ಹೇಳಲಿ? ಇಂದು ನನ್ನ ಸ್ವಂತ ಮಗಳ ಬಗ್ಗೆ ನನ್ನ ಬಾಯಿಯಿಂದ ಒಂದೇ ಒಂದು ಮಾತು ಬರುತ್ತಿಲ್ಲ. ನೀವು ನಿಮ್ಮನ್ನು ನಿಂದಿಸಲು ಬಿಡುತ್ತಿಲ್ಲ. ನೀವು ನಿಮ್ಮ ಸ್ವಂತ ಸಂಸ್ಕಾರದ ಬಗ್ಗೆ ಬೆರಳು ಎತ್ತುವುದಿಲ್ಲ. ನಾನು ಇವತ್ತು ರಾಧಿಕಾಳಿಗೆ ಏನು ಹೇಳಿದೆ? ನಮ್ಮ ಮನೆಯಲ್ಲಿ ನೀವು ಪ್ರಯಾಣದ ಊಟ ಮಾಡಿದರೆ ನಿಮಗೆ ತುಂಬಾ ಬೇಸರವಾಗುತ್ತದೆ. ಯಾಕೆ? ಯಾಕೆ ತಾನೇ ಅಡಿಗೆ ಮಾಡಿಕೊಳ್ಳಬೇಕು? ಅದು ಅವಳು ಸೇವಕಳು. ಸ್ನೇಹಳಂತೆ ಅವಳು ಯಾರದೋ ಮಗಳು. ಅವಳ ತಾಯಿ ನಿಮ್ಮಂತೆ ಅವಳನ್ನು ಪ್ರೀತಿಯಿಂದ ಬೆಳೆಸಿರುತ್ತಾರೆ. ಯಾರೋ ಒಬ್ಬರಿಗೆ ಸ್ನೇಹಳಂತೆ ಮಗಳು ಇದ್ದರೆ ತಾಯಿ ಕೂಡ ಪ್ರೀತಿ ಮತ್ತು ವಾತ್ಸಲ್ಯದಿಂದ ಬೆಳೆಸುತ್ತಾರೆ. ಕಷ್ಟದಲ್ಲಿ ಅವಳ ತಂದೆ ಹಿಂದಿನಿಂದ ಬಂದ ಸಾಗರ್, ನೀನು ಹೇಳಿದ್ದು ಸರಿ ಸೊಸೆ, ಇಂದಿನಿಂದ ನೀನು ನಿನಗಾಗಿ, ನನಗಾಗಿ ಮತ್ತು ಸಾಗರಿಗಾಗಿ ಮಾತ್ರ ಅಡುಗೆ ಮಾಡುತ್ತೀಯ. ನಿಮ್ಮ ಅತ್ತೆಗೆ ಅಡುಗೆ ಮಾಡಬೇಕಾಗಿಲ್ಲ. ಇಬ್ಬರು ಮಾಯಾ ಹುಡುಗಿಯರು. ತಮ್ಮ ಅಡುಗೆ ತಾವೇ ಮಾಡಿಕೊಳ್ಳಲಿ. ಇತರರಿಗೆ ಅಲ್ಲ. ಆದರೆ ನಿಮಗಾಗಿ ಮಾಡುತ್ತೇವೆ. ಅವರು ಅದನ್ನು ತಮ್ಮ ಹೊಟ್ಟೆಗಾಗಿ ಮಾಡುತ್ತಾರೆ ಮತ್ತು ನೀವು. ನೀವು ನಿಮ್ಮ ಪ್ರೀತಿಯ ಸೊಸೆ ಅವರ ಕೆಲಸದಲ್ಲಿ ಕೆಲವರಿಗೆ ಸಹಾಯ ಮಾಡಿದರೆ ಮತ್ತು ಆಹಾರವನ್ನು ಒದಗಿಸಲು ಪ್ರಯತ್ನಿಸಿದರೆ. ರಮಾತಾಯಿ, ಓಹ್, ಇವತ್ತು ನಿಮ್ಮ ಬಾಯಲ್ಲಿ ಇಂಥ ಮಾತುಗಳು ಬರುತ್ತವೆ ಎಂದು ನಾನು ಭಾವಿಸಿರಲಿಲ್ಲ ಎಂದರು. ಆಗ ನೀವು ಮಗ ಮತ್ತು ಅಳಿಯನ ಕೊರತೆಯನ್ನು ಈಗಷ್ಟೇ ಪ್ರಾರಂಭಿಸಿದ್ದೀರಿ. ವೃದ್ಧಾಪ್ಯದಲ್ಲಿ ನಾನು ಯೌವನದಂತೆ ಭಾವಿಸಿದ್ದೇನೆ. ನಾನು ಮತ್ತು ಉತ್ಸಾಹಕನಾಗಿದ್ದೇನೆ. ಹೆಂಡತಿ, ಮಗ ಸುಭಾಷ್ ರಾವ್ ಮಾತ್ರ ರಮಾ ನೀನು ಇನ್ನೂ ನೀನು ನನ್ನ ಉತ್ಸಾಹವನ್ನು ನೋಡಿಲ್ಲ ಎಂದು ಹೇಳುತ್ತಿದ್ದ. ನಾನು ನಿಮ್ಮ ಬಳಿಗೆ ಬಂದರೆ ಅಳಿಯ ಬಾಪುವಿನಂತೆ ನಿಮ್ಮನ್ನು ಬಟ್ಟೆಗಳೊಂದಿಗೆ ಮನೆಯಿಂದ ಹೊರಗೆ ಹಾಕಲು 2 ನಿಮಿಷ ತೆಗೆದುಕೊಳ್ಳುವುದಿಲ್ಲ.
ನಾನು ಇನ್ನೂ ಬದುಕಿದ್ದೇನೆ. ಆಗ ಈ ಮನೆಯ ಮಾಲೀಕ ಮತ್ತು ತನ್ನನ್ನು ತಾನೇ ನೋಡಿಕೊಳ್ಳಬಲ್ಲನು. ಹೀಗಾಗಿ ನನಗೆ ನಿಮ್ಮ ಅವಶ್ಯಕತೆ ಇಲ್ಲ. ನಿಮ್ಮ ಅಳಿಯನಂತೆ ಇಂದು ಅದರ ಅಗತ್ಯವಿಲ್ಲ. ನನಗೆ ನಿಮ್ಮ ಅಗತ್ಯವಿಲ್ಲ. ನಿಮ್ಮ ಅಳಿಯನಿಗೆ ಮತ್ತು ಮಗಳ ಮುಂದೆ ಇನ್ನು ಅಗತ್ಯವಿಲ್ಲದಂತೆ ನನಗೆ ನಿಮ್ಮ ಅಗತ್ಯವಿಲ್ಲ. ಈ ಮನೆ ನಿಮ್ಮದು. ನನಗೆ ನಿಮ್ಮವರು ಹೊರಹಾಕಲು ಎರಡು ನಿಮಿಷ ಬೇಕಾಗಿಲ್ಲ. ಆದುದರಿಂದ ಬಾಯನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಿ. ಆಹಾರ ಮತ್ತು ಪಾನೀಯಗಳಿಗೆ ವ್ಯವಸ್ಥೆಯನ್ನು ಮಾಡಿ ಎಂದು ಸುಭಾಷ್ ರಾವ್ ತನ್ನ ಹೆಂಡತಿಯೊಂದಿಗೆ ಇಷ್ಟೊಂದು ಕೋಪದಿಂದ ಮಾತನಾಡಿದ್ದು ಅವನ ಜೀವನದಲ್ಲಿ ಮೊದಲ ಬಾರಿಗೆ. ಒಂದು ಕಡೆ ಮಗ ಬೆಂಕಿಯ ಉಂಡೆಯನ್ನು ಮಾರ್ಪಟ್ಟಿದ್ದನು. ಇನ್ನೊಂದು ಕಡೆ ಗಂಡ ಬಾಯಿಯಿಂದ ಬೆಂಕಿಯನ್ನು ಉಗುಳುತ್ತಿದ್ದನು. ಈ ಇಬ್ಬರ ಮಾತನ್ನು ಮೀರುವುದಿಲ್ಲ ಎಂಬ ಕಾರಣಕ್ಕಾಗಿ ರಮಾತಾಯಿ ಅವರ ಮೇಲೆ ಅಧಿಕಾರ ಸಾಧಿಸುತ್ತಿದ್ದರು. ಆದುದರಿಂದ ಇವರ ಮನೆಯಲ್ಲಿ ಆಳ್ವಿಕೆ ಮನೆಯಲ್ಲಿ ಮುಂದುವರಿಯಿತು. ಮನೆಯಲ್ಲಿ ಎಲ್ಲರೂ ಅವರು ಹೇಳಿದ್ದನ್ನು ನಂಬಿದ್ದರು. ಆದರೆ ಇಂದು ಅವರೇ ಅವಳ ವಿರುದ್ಧ ತಿರುಗಿ ಬಿದ್ದರು. ಆದುದರಿಂದ ಆ ಮನೆಯಲ್ಲಿ ಅದಕ್ಕೆ ಅವರ ಮೌಲ್ಯ ಮತ್ತು ಮೌಲ್ಯವಾಗಿತ್ತು. ಅವರು ತಮಗಾಗಿ ಮಾಡಲು ಸಾಧ್ಯವಾಗದಿದ್ದರೆ ಆ ಮನೆಯಲ್ಲಿ ತುಂಬಾ ಬೆಲೆ ಹೆಚ್ಚಾಗುತ್ತಿತ್ತು. ಅವಳು ತನಗಾಗಿ ಏನೂ ಮಾಡಲು ಸಾಧ್ಯವಾಗದಿದ್ದರೆ ಅವಳು ತನ್ನ ಮನೆಯಲ್ಲಿ ಮಗಳನ್ನು ಹೀಗೆ ಇಟ್ಟುಕೊಳ್ಳಬಹುದಾ? ಮನೆಯಲ್ಲಿ ಉದ್ವೇಗದ ವಾತಾವರಣ ಮತ್ತು ತನ್ನ ಮಗ ಮತ್ತು ಗಂಡನ ಕೋಪವನ್ನು ನೋಡಿ ಅವಳು ಅವರ ಮೇಲೆ ಹೊಂದಿಕೊಳ್ಳುವುದನ್ನು ನಿಲ್ಲಿಸಿದಳು. ಅವರು ಹುಡುಗಿಯರನ್ನು ಅರ್ಥ ಮಾಡಿಕೊಂಡರು ಮತ್ತು ಮಗಳನ್ನು ಅವಳ ಅತ್ತೆ ಮನೆಗೆ ಕಳುಹಿಸುವುದು ಸೂಕ್ತವೆಂದು ಭಾವಿಸಿದರು. ತಕ್ಷಣ ಅವರಿಗೆ ಕರೆ ಮಾಡಿದರು. ಅವರು ತಕ್ಷಣ ಫೋನ್ ತೆಗೆದುಕೊಂಡು ತಕ್ಷಣ ಅಳಿಯನಿಗೆ ಕರೆ ಮಾಡಿದನು. ಅವರ ಮನೆಯಲ್ಲಿ ಕ್ಷೇಮ ವಿಚಾರಿಸಿ ತಿಂಗಳಿಗೆ ಒಂದು ದಿನ ತಾಯಿಯನ್ನು ಭೇಟಿ ಮಾಡಲು ಬರುವುದಾಗಿ ಭರವಸೆ ನೀಡಿದರು. ಫೋನ್ ಕಟ್ ಮಾಡಿದ ತಕ್ಷಣ ಮಗಳು ಮತ್ತು ತನ್ನ ಮಗಳ ಸ್ನೇಹಾಳ ಬಳಿ, ಸ್ನೇಹಾ, ನೀನು ಎಲ್ಲರ ಕೋಪ ನೋಡಿರಬೇಕು ಸಾಧ್ಯವಿಲ್ಲ ಮತ್ತು ನಾನು ಇದನ್ನು ಅಜ್ಜ ಮತ್ತು ತಂದೆಗೆ ವಿವರಿಸಲು ಸಾಧ್ಯವಿಲ್ಲ. ಈ ಮೂವರು ಕೂಡ ನಮ್ಮವರೇ. ಈ ಮೂವರು ನಮ್ಮ ವಿರುದ್ಧವಾಗಿ ಬಿದ್ದಿದ್ದಾರೆ. ನಿನ್ನ ಅಳಿಯ ನಿನ್ನನ್ನು ಮನೆಯಿಂದ ಹೊರಗೆ ಎಸೆದ ಹಾಗೆ ನಿನ್ನ ತಂದೆ ಮತ್ತು ನಿನ್ನ ಸಹೋದರ ನನ್ನನ್ನು ಹಾಗೆ ಹೊರಗೆ ಹಾಕಿದರೆ. ಫೋನ್ ಕಟ್ ಮಾಡಿದ ತಕ್ಷಣ ಅವಳು ತನ್ನ ಮಗಳ ಸ್ನೇಹಾಳ ಬಳಿ ಹೋಗಿ, ಸ್ನೇಹಾ, ನೀನು ಎಲ್ಲರ ಕೋಪ ನೋಡಿರಬೇಕು ಸಾಧ್ಯವಿಲ್ಲ ಮತ್ತು ನಾನು ಇದನ್ನು ಅಜ್ಜ ಮತ್ತು ತಂದೆಗೆ ವಿವರಿಸಲು ಸಾಧ್ಯವಿಲ್ಲ. ಈ ಮೂವರು ಕೂಡ ನಮ್ಮವರೇ. ಈ ಮೂವರು ನಮ್ಮ ವಿರುದ್ಧವಾಗಿ ಬಿದ್ದಿದ್ದಾರೆ. ನಿನ್ನ ತಂದೆ ಅಳಿಯ ನಿನ್ನನ್ನು ಮನೆಯಿಂದ ಹೊರಗೆ ಎಸೆದ ಹಾಗೆ ನಿನ್ನ ತಂದೆ ಮತ್ತು ನಿನ್ನ ಸಹೋದರ ನನ್ನನ್ನು ಹೊರಗೆ ಹಾಕಿದರೆ. ಎಸೆದರೆ ನಾವಿಬ್ಬರು ಎಲ್ಲಿಗೆ ಹೋಗಬಹುದು? ನಿನ್ನ ತಂದೆ ಕೋಪ ನೋಡಿದರೆ ನನಗೆ ಹಾಗೆ ಅನಿಸುತ್ತಿಲ್ಲ. ನಿಮ್ಮಿಬ್ಬರೂ ಇಷ್ಟು ದಿನ ಮನೆಯಲ್ಲಿ ಇಟ್ಟಿದ್ದವರು ಯಾರು? ಇಂದು ಆಹಾರ ಬೇರ್ಪಟ್ಟಿದೆ. ನಾಳೆ ನಾವು ಇಬ್ಬರು ಬೇರ್ಪಟ್ಟರೆ ಏನಾಗುತ್ತದೆ? ಬದಲಾಗಿ ನಿನ್ನ ಸ್ವಂತ ಜೀವನದ ಬಗ್ಗೆ ಹೆಚ್ಚು ಗಮನ ಕೊಡು. ನಾನು ಫೋನಿನಲ್ಲಿ ಮಾತನಾಡಿದ್ದೇನೆ. ನನ್ನ ಹಳೆಯ ಆಕಾಶನಿಗೆ ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ. ತಿಂಗಳಿಗೊಮ್ಮೆ ಮಾತ್ರ ನಿನ್ನ ತಾಯಿಯ ಮನೆಗೆ ಬರುತ್ತೀಯಾ ಎಂದು. ಹೀಗಾಗಿ ಸ್ನೇಹಾ, ನಾವು ತಿಂಗಳಿಗೊಮ್ಮೆ ಭೇಟಿಯಾಗುತ್ತೇವೆ. ನೀನು ಪ್ರತಿದಿನ ಇಲ್ಲಿಗೆ ಬರುವುದರಿಂದ ನಮ್ಮ ಎರಡೂ ಮನೆಯ ನಾಶವಾಗುತ್ತದೆ ಮತ್ತು ವೃದ್ಧಾಪ್ಯದಲ್ಲಿ ನಾನು ಮನೆ ಮನೆ ಕೆಲಸ ಮಾಡಲು ಬಯಸುವುದಿಲ್ಲ. ಸ್ವಂತ ಕೆಲಸ ಮಾಡಲು ನನಗೆ ಸಾಧ್ಯವಿಲ್ಲ. ಒಂದು ಕಾರಣ ನಿಮ್ಮ ಗಂಡನ ಕಾರಣ. ಮನೆಯ ವಾತಾವರಣ ಈಗಾಗಲೇ ತುಂಬಾ ಬಿಸಿಯಾಗಿದೆ. ತಂದೆ ಮತ್ತು ಮಗನ ವರ್ತನೆಯನ್ನು ನೋಡಿ ಸ್ನೇಹಳ ತನ್ನ ಸಹೋದರ ಮತ್ತು ತಂದೆಯ ಆಕಾಶ್ ತರಹ ತನ್ನನ್ನು ತನ್ನ ತಾಯಿಯೊಂದಿಗೆ ಮನೆಯಿಂದ ಹೊರಗೆ ಹಾಕಿದರೆ ನಾನು ಎಲ್ಲಿಗೆ ಹೋಗಬೇಕು ಎನಿಸತೊಡಗಿತು. ಅವಳ ಅತ್ತೆ ಮಾವ ಕೂಡ ಅವಳ ವಿರುದ್ಧವಾಗಿದ್ದಾರೆ. ಆದರೆ ಇದು ಅವಳಿಗೆ ವಿರುದ್ಧವಾದರೆ ಏನು? ಈಗ ಅವಳಿಗೆ ತನ್ನ ಅತ್ತೆ ಬಳಿಗೆ ಹಿಂದಿರುಗುವುದನ್ನು ಬಿಟ್ಟರೆ ಬೇರೆ ದಾರಿ ಇರಲಿಲ್ಲ. ಹತಾಶೆಯಿಂದ ಸ್ನೇಹಾ ತನ್ನ ಬಟ್ಟೆಗಳ ಚೀಲಗಳನ್ನು ಎತ್ತಿಕೊಂಡು ತನ್ನ ಅತ್ತೆಯ ಮನೆ ಕಡೆ ನಡೆಯಲು ಪ್ರಾರಂಭಿಸಿದಳು. ಸಹೋದರ ಕೂಡ ಅವಳ ಜೊತೆಗೆ ಹೋಗಲಿಲ್ಲ ಮತ್ತು ಅವಳ ತಂದೆ ತಾಯಿ ಪತಿ ಆಕಾಶ್ ಅವಳನ್ನು ಕರೆದುಕೊಂಡು ಹೋಗಲು ಬರಲಿಲ್ಲ.